ನೋಡಿ, ಇದು ಮೂರ್ತಿ ಎಲ್ಲ ಆಗಿದೆ, ಇದು ಮುಖ ಮಾತ್ರ ಇದು ಒಂದು ರಫ್ ಸ್ಕೆಚ್ ಹಾಗೆ ಇದೆ.
ಹೌದು
ಇದು ಯಾಕೆ ಈ ತರ ಬಿಡ್ತೀರಾ ಅಂತ
ಹೌದು. ಇಲ್ಲ, ಇದು ಮುಖ ಒಳ್ಳೆ ಲಗ್ನ, ಒಳ್ಳೆ ದಿನದಲ್ಲಿ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅದನ್ನು ಮಾಡಿದ್ರೇ ಆ ಒಂದು ಲಕ್ಷಣ, ಆ ಒಂದು ಭಾವನೆ, ಆ ಭಗವಂತನ ಸ್ವರೂಪ ಅದೆಲ್ಲ ನಾವು ಹೌದೌದು ಪಾಸಿಟಿವ್ನೆಸ್ಸು ನಾವು ಅನುಷ್ಠಾನ ಪರ.
ನೋಡಿ. ಹಾ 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 ಹ್ಮ್ ಬರೋದು ಸ್ವರೂಪ ಒಂದು ಆ ಒಂದು ಪಾಸಿಟಿವ್ ಹಾ ಹಾ ಸಿಗುತ್ತೆ.
ನೋಡಿ, ಇದು ಕೃಷ್ಣಶಿಲೆ, ಪುರುಷ ಶಿಲೆ ಅಂತ ಹೇಳ್ತೀವಲ್ಲ, ಕೃಷ್ಣಶಿಲೆ ಅಂತೀವಿ.
ಹಾ ಹಾ
ಕೃಷ್ಣ ಅಂದರೆ ಕಪ್ಪು, ಇದು ಪುರುಷ ಅಂದರೆ ಹಾರ್ಡ್ನೆಸ್ಸು.
ಹಾ ಹ್ಮ್ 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 ಹಾಡಿರುತ್ತೆ.
ಭೂಮಿನಲ್ಲಿ ಇದ್ದಾಗಲೇ ಹಾರ್ಡ್ ಇರುತ್ತೆ. ಇದರಲ್ಲಿ ಈ ಥರ ಸೌಂಡ್ ಬರುತ್ತೆ ನೋಡಿ, ಬೆಲ್ ಸೌಂಡ್ ಬರುತ್ತೆ.
ಹ್ಮ್ ಹ್ಮ್
ನೀವು ನೋಡಿ, ಮೈಸೂರು ಶಿಲೆ ಇದು, ಇದರಲ್ಲಿ ಬರಲ್ಲ,
ಹ್ಮ್ ಹ್ಮ್ ಹಾ ಹಾ
ಇದರಲ್ಲಿ ನಾನು ಮಾಡಿಕೊಟ್ಟಿರೋದು ಇಂದಿರಾ ಗಾಂಧಿ ಒಂದು ಮಾಡಿಕೊಟ್ಟಿದ್ದೀನಿ.
ಹ್ಮ್ ಹಾ ಹಾ ಹಾ
ಅದು ಡೆಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟು, ಇಂದಿರಾ ಗಾಂಧಿ ಏರ್ಪೋರ್ಟಲ್ಲಿದೆ, ಟರ್ಮಿನಲ್ 3ನಲ್ಲಿದೆ ಮೇಡಮ್.
ಹಾ ಓ ಓ ಸೂಪರ್.
ಅದನ್ನು ಮಾಡಿಕೊಟ್ಟಿರುವಂಥ ವಿಗ್ರಹ ರಾಜಾಜಿನಗರ ಬೆಂಗಳೂರಿನಲ್ಲಿದೆ.
ಹಾ ಹಾ
ಜಗತ್ ಪ್ರಸಿದ್ಧಿಯಾಗಿರೋದು ಸಾಲಿಗ್ರಾಮ ಶಿಲೆ ಏಕಶಿಲಾಮೂರ್ತಿ 78ರಲ್ಲಿ ಅದು ಸ್ಥಾಪನೆ ಆಯಿತು ಬೆಂಗಳೂರಲ್ಲಿ.
ಹಾ ಯಾವುದು ಸ್ವಾಮಿಗಳೇ?
25 ಅಡಿ ಉದ್ದದ ಒಂದೇ ಸಾಲಿಗ್ರಾಮ ಮೂರ್ತಿ ರಂಗನಾಥ ಸ್ವಾಮಿ ಅಂತ ಅಲ್ಲಿರೋ ಮೂರ್ತಿ.
ಹಾ ಹಾ
ಚತುರ್ಭುಜಂ ಶಂಖಚಕ್ರಧಾರಿಣಂ ಶಂಖಚಕ್ರಧಾರಿಣಂ ಕಟಿಹಸ್ತಕಂ ಕಟಿಹಸ್ತಂ ವರದಹಸ್ತಂ ವರದಹಸ್ತಂ ಮೇಘವರ್ಣಂ ಭಕ್ತಾರ್ಪಿತ ಧನಪ್ರಿಯಂ ಘನಸಾರಾಂತರ ಲಸತ್ ಕಸ್ತೂರಿ.
ಹಾ ಹ್ಮ್ ಹಾ ಹಾ ಓಹೋ ಹಾ ಹ್ಮ್ ಹ್ಮ್. ಸ್ನೇಹಿತರೆ, ಇವತ್ತು ಈ ಶಿವಾರಪಟ್ಟಣದಲ್ಲಿ ಮತ್ತೊಬ್ಬ ಶಿಲ್ಪಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಹಲವಾರು ಬಿರುದುಗಳನ್ನು ಪಡೆದಿರುವಂತಹ ಶಿಲ್ಪಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಇವ್ರನ್ನೂ ಮಾತಾಡ್ಸೋಣ. ಒಂದು ಶಿಲ್ಪಕಲೆಯ ಬಗ್ಗೆ ಇವ್ರ ಹತ್ರನೂ ಸ್ವಲ್ಪ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋಣ. ನಮಸ್ತೆ ಸ್ವಾಮಿಗಳೇ, ನಿಮ್ಮ ಹೆಸರೇನು?
ನಮಸ್ತೆ ಮೇಡಮ್. ನಮಸ್ತೆ.
ಎಷ್ಟು ವರ್ಷದಿಂದ ನೀವು ಈ ವೃತ್ತಿಯನ್ನು ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಶಿಲ್ಪಿ ಮಹಾದೇವ್ ಪಾಂಚಾಲ್ ಅಂತ ಹೇಳ್ಬಿಟ್ಟು ಮೇಡಮ್, ಪಾಂಚಾಲ್ ಶ್ರೀಧರ್ ಅಂತ.
ಹಾ ಹಾ ಹಾ
ನಮ್ಮ ತಂದೆಯವರು ಖ್ಯಾತ ನಾಡಿನ ಹೆಸರಾಂತ ಶಿಲ್ಪಿಗಳು ಶ್ರೀಧರಾಚಾರ್ ಅಂತ ಹೇಳ್ಬಿಟ್ಟು.
ಹೌದಾ? ಹಾ ಹಾ
ಅವರು ಒಂದು ದೊಡ್ಡದೊಂದು ಸಾಲಿಗ್ರಾಮ ಮೂರ್ತಿ ಒಂದು ಬೆಂಗಳೂರು ರಾಜಾಜಿನಗರಕ್ಕೆ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಸುಮಾರು 78ರಲ್ಲಿ, 1978ರಲ್ಲೇ ಅದು ಸ್ಥಾಪನೆ ಆಗಿದ್ದು, 50 ವರ್ಷದ ಆಸ್ಪಾಸ್ನಲ್ಲಿ.
78ರಲ್ಲೇ. ಹಾ 48 50 ವರ್ಷದ ಆಸ್ಪಾಸ್. ಹಾ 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 ಹ್ಮ್ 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 ಹಾ ಹಾ ಹಾ
ನನಗಾಗ 5 ವರ್ಷ ಆವಾಗ, ಆ ಚಿಕ್ಕ ವಯಸ್ಸಲ್ಲಿದ್ದಾಗ. ತಂದೆಯವರ ಆಶೀರ್ವಾದ, ಅವರ ಮಗನಾಗಿ ನಾನು ಹುಟ್ಟರು ನನ್ನ ಪುಣ್ಯ.
ಪುಣ್ಯ. ಹಾ ಹಾ
ಈ ರೀತಿ ನಾನೊಂದು 50 ವರ್ಷಗಳಿಂದ ನನ್ನ ಅನುಭವ ಇದೆ ಮೇಡಮ್.
ಮಾಡ್ತಾ ಇದ್ದಾರೆ. ಯಾವ ಯಾವ ರೀತಿಯಾದಂತಹ ಮೂರ್ತಿಗಳನ್ನ ಮಾಡ್ತೀರಾ ಸ್ವಾಮಿಗಳೇ?
ಅನೇಕ ದೇವತಾ ಮೂರ್ತಿಗಳು, ಶಿಲೆ ಮತ್ತು ಪಂಚಲೋಹ, ಆಮೇಲೆ ಆ ಉಬ್ಬು ಶಿಲ್ಪ ಅಂತ ಶೀಟ್ ಮೆಟಲ್ ವರ್ಕು.
ಹಾ, ಅಂದ್ರೆ ಪಂಚಲೋಹ. ಹಾ ಹಾ ನೋಡ್ತಾ ಇದ್ದೀನಿ ಇಲ್ಲೆಲ್ಲ. ಹಾ ಹಾ ಹಾ
ಆಮೇಲೆ ವಿಶೇಷವಾಗಿ ನನ್ನಲ್ಲಿ ವಿಶೇಷವಾಗಿ ಏನಂದರೆ ಭಾವಶಿಲ್ಪಗಳು ಮಾಡ್ತೀನಿ.
ಹ್ಮ್
ಅವರ ನಮ್ಮ ತಂದೆಯವರ ಆಶೀರ್ವಾದನೇ. ಅಂದರೆ ಮನುಷ್ಯನ ಸ್ಟ್ಯಾಚ್ಯೂಸ್,
ಹಾ ಹಾ ಅಂದ್ರೆ ಭಾವಶಿಲ್ಪಿಗಳಂದ್ರೆ ಯಾವ ತರ?
ಅಂದರೆ ಫೋಟೋ ಕೊಟ್ಟರೆ ನಮಗೆ ಮನುಷ್ಯನ ಫೋಟೋಗಳು ಕೊಟ್ಟರೆ ಅದನ್ನು ಹಾಗೆ ಭಾವಶಿಲ್ಪ ಅಂತೀವಿ.
ಹಾ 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 ಓ, ಭಾವಶಿಲ್ಪಿ ಅಂದ್ರೆ ಕೆಲವು ಗಣ್ಯ ಗಣ್ಯ ವ್ಯಕ್ತಿಗಳು.
ಸ್ಟ್ಯಾಚ್ಯೂಗಳು. ಹೌದು, ಗಣ್ಯ ವ್ಯಕ್ತಿಗಳದ್ದು ಮೇಡಮ್. ನಾನು ಮಾಡಿಕೊಟ್ಟಿರೋದು ಇಂದಿರಾ ಗಾಂಧಿ ಒಂದು ಮಾಡಿಕೊಟ್ಟಿದ್ದೀನಿ.
ಹ್ಮ್ ಹಾ ಹಾ ಹಾ
ಅದು ಡೆಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟು, ಇಂದಿರಾ ಗಾಂಧಿ ಏರ್ಪೋರ್ಟಲ್ಲಿದೆ, ಟರ್ಮಿನಲ್ 3ನಲ್ಲಿದೆ ಮೇಡಮ್.
ಹಾ ಓ ಓ ಸೂಪರ್.
ಅದು ನನಗೊಂದು ದೊಡ್ಡ ಅವಕಾಶ. GMR ಗ್ರೂಪ್ನವರು ಅಂತ ಅದನ್ನು ಕನ್ಸ್ಟ್ರಕ್ಷನ್ ಮಾಡಿದವರು.
ಹಾ ಹಾ ಹಾ
ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಪ್ರಫುಲ್ ಪಟೇಲ್ ಅಂತ ಹೇಳ್ಬಿಟ್ಟು ವಿಮಾನಯಾನ ಸಚಿವರಿದ್ದರು.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಅವ್ರ ಮುಖಾಂತರ ನಾನೊಂದು ಅಲ್ಲೊಂದು ಮಾಡಿಕೊಟ್ಟೆ ನೋಡಿ, ಇಂದಿರಾ ಗಾಂಧಿ ಇದೆ ಆ ಪ್ರತಿಮೆ, ಅದೊಂದು ಮಾಡಿಕೊಟ್ಟಿದ್ದೀನಿ.
ಹಾ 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 ಹಾ
ವಿಶೇಷವಾಗಿ ಗುಜರಾತ್ಗೆ ಅನೇಕ ದೊಡ್ಡ ದೊಡ್ಡ ಉದ್ಯಮಿಗಳು, NK Kalidas Mehta ಅಂತ ಹೇಳ್ಬಿಟ್ಟು ಹಾತಿ ಸಿಮೆಂಟ್ ಫ್ಯಾಕ್ಟ್ರಿ ಒಂದು ಮೂಕಾಂಬಿಕೆ ದೊಡ್ಡ ಅವೆಲ್ಲ ಒಳ್ಳೆಯ ಹೊಯ್ಸಳ ಶೈಲಿ ಮಾಡಿಕೊಟ್ಟಿರುವಂಥ ಕೆಲಸಗಳು.
ಹಾ ಹ್ಮ್ ಹ್ಮ್ ಶೈಲಿ ಎಲ್ಲಿ ಮಾಡಿಕೊಟ್ಟಿದ್ದೀರಾ? ಹಾ ಹಾ ಹಾ
ಫಾರಿನ್ಗೆಲ್ಲ ಹೋಗಿದೆ, ಕ್ಯಾಲಿಫೋರ್ನಿಯಾಗೆಲ್ಲ ನಮ್ಮ ಶಿಲಾಬಾಲಿಕೆಗಳು, ಆಸ್ಟ್ರೇಲಿಯಾ, ಗೋಪಾಲ ಮೇಡಮ್,
ಹಾ ಹಾ ಎಲ್ಲೆಲ್ಲಿ ಎಕ್ಸ್ಪೋರ್ಟ್ ಆಗುತ್ತೆ ಸ್ವಾಮಿಗಳೇ? ಅಂದ್ರೆ ಹೊರ ರಾಜ್ಯಗಳಿಗೆ, ತಮಿಳ್ನಾಡು, ಆಂಧ್ರ.
ಹೊರ ರಾಜ್ಯಗಳಿಗೆಲ್ಲ ನಮಗೆ ಟೋಟಲ್ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಗೂ ನಮ್ಮ ಶಿಲ್ಪಗಳು ಹೋಗಿದೆ.
ಹಾ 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 ಹೋಗುತ್ತೆ. ಹೌದು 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 ಹೌದು.
ಗೋವಾಗೆಲ್ಲ ಹೋಗಿದೆ. ವಿಶೇಷವಾಗಿ ನಾವು ಪಾಲಿಗೆ ಮಾಡಿಕೊಟ್ವಿ, ರಾಜಸ್ಥಾನಕ್ಕೆ ಒಂದು ವೆಂಕಟೇಶ್ವರ ಬಾಲಾಜಿ ಮಾಡಿಕೊಟ್ವಿ, ರಾಜಸ್ಥಾನಕ್ಕೆ ಇಲ್ಲಿಂದ ತೊಗೊಂಡೋಗಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿನ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೂ ಹೋಗಿದ್ದೆ. ಆಮೇಲೆ ಫಾರಿನ್ಗೆ ನಾವು ಹೋಗದೇ ಇದ್ದರೂ ನಮ್ಮ ಕಲೆ ಹೋಗಿದೆ, <laughs> ನಮ್ಮ ಕಲೆ ಹೋಗುತ್ತೆ.
ಶಿಲೆ ಹೋಗುತ್ತೆ. ಹೌದು ಹೌದು ಹೋಗುತ್ತೆ. ಹಾ
ಅನೇಕ ಬಂದು ಬರ್ತಾರೆ ಇದನ್ನು ಹುಡ್ಕೊಂಡು.
ಹ್ಮ್ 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 ಹ್ಮ್
ವಿಶೇಷವಾಗಿ ಈಗ ಒಂದು ಯಾವುದೋ ಒಂದು ಫ್ರಾನ್ಸ್ಗೊಂದು ಮಾಡ್ತಾಯಿದ್ದೀನಿ, ಒಂದು ನಂದಿ, ಆಮೇಲೆ ಒಂದು ಶಿವಲಿಂಗ, ಒಂದು ಆನೆ, ಇಂಥವೆಲ್ಲ ಮಾಡಿ.
ಹ್ಮ್ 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 ಹಾ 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 ಹ್ಮ್ ಹ್ಮ್
ಏನು ಇವತ್ತಿನ ಹಿಂದೂ ಧರ್ಮ ಇದೆ, ಇದರಲ್ಲಿ ನಾವು ಶಿಲೆಯಲ್ಲಿ ಭಗವಂತನ ರೂಪ ಕಂಡಿದ್ದೀವಲ್ಲ, ಇದರಲ್ಲಿ ಎಲ್ಲ ಶಿಲೆಗಳು ನಮಗೆ ವಿಗ್ರಹಗಳಾಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹೌದು, ಕಂಡಿದ್ದೀವಿ. ಹೌದು. ಹ್ಮ್ ಸಾಧ್ಯ ಇಲ್ಲ. ಹೌದು.
ಆದ್ದರಿಂದ ಅದು ಕೆಲವು ಅದರ ಬಗ್ಗೆ ನಾವು ಸ್ಟಡಿ ಮಾಡಿ ಅದನ್ನು ನಾವು ಅರ್ಥ ಮಾಡಿಕೊಂಡು ಶಿಲೆಯನ್ನು ಯಾವ ಥರ ಆರಿಸ್ಕೊಳ್ಬೇಕು ಅನ್ನೋದಿದೆಯಲ್ಲ, ಅದೇ ಒಂದು ದೊಡ್ಡ ಕಲೆ, ಅದೇ ಒಂದು ನಮಗೆ ಸಬ್ಜೆಕ್ಟು.
ಹ್ಮ್ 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 ಕಲೆ. ಹೌದು ಹೌದು, ಅದು ಒಂದು ಚಾಲೆಂಜಿಂಗೆ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಮಗೆ ನುರಿತ ಒಂದು ಕೆಲವು ದಿಕ್ಸೂಚಿಗಳಿರ್ತೈತೆ, ನಮಗೆ ಸೂತ್ರಗಳು, ಅವೆಲ್ಲ ನಮ್ಮ ತಂದೆಯವ್ರ ಕಾಲದಲ್ಲಿ ನಮಗೆಲ್ಲ ಪಠ್ಯ ಆಗಿರ್ತೈತೆ.
ಹ್ಮ್ ಹ್ಮ್
ಹೀಗೆ ಇಂಥ ಇಂಥ ಶಿಲೆನ ತರಬೇಕು, ಹೀಗಿರೋದ್ರನ್ನೇ ಆರಿಸ್ಬೇಕು ಅಂತ.
ಹ್ಮ್ ಹ್ಮ್ ಮಾಡಿಸ್ಬೇಕು.
ನೋಡಿ, ಇದು ಕೃಷ್ಣಶಿಲೆ, ಪುರುಷ ಶಿಲೆ ಅಂತ ಹೇಳ್ತೀವಲ್ಲ, ಕೃಷ್ಣಶಿಲೆ ಅಂತೀವಿ.
ಹಾ
ಕೃಷ್ಣ ಅಂದರೆ ಕಪ್ಪು, ಇದು ಪುರುಷ ಅಂದರೆ ಹಾರ್ಡ್, ಹಾರ್ಡ್ನೆಸ್ಸು.
ಹಾ ಹ್ಮ್ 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 ಹಾಡಿರುತ್ತೆ.
ಭೂಮಿನಲ್ಲಿ ಇದ್ದಾಗಲೇ ಹಾರ್ಡ್ ಇರುತ್ತೆ. ಇದರಲ್ಲಿ ಈ ಥರ ಸೌಂಡ್ ಬರುತ್ತೆ ನೋಡಿ, ಬೆಲ್ ಸೌಂಡ್ ಬರುತ್ತೆ.
ಹ್ಮ್ ಹ್ಮ್
ನೀವೆಲ್ಲಾದರೂ ಹೊಡೀರಿ, ಬೆಲ್ ಸೌಂಡ್ ಬರುತ್ತೆ.
ಹಾ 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 ಹ್ಮ್
ಆದರೆ ಇದು ನೋಡಿ ಮೈಸೂರು ಶಿಲೆ, ಇದು ಇದರಲ್ಲಿ ಬರಲ್ಲ,
ಹ್ಮ್ ಹ್ಮ್ ಹಾ ಹಾ ಇದು ಕಲ್ಲಿನ ಹೆಸರೇನು ಸರ್?
ಇದರಲ್ಲಿ ಬರಲ್ಲ. ಇದು ಮೈಸೂರು, ಅದೇ ನಾವು ಸ್ತ್ರೀ ಶಿಲೆ ಅಂತೀವಲ್ಲ, HD ಕೋಟೆದು, ರಾಮಲಲ್ಲಾದು, ಇದರಲ್ಲಿ ಬರಲ್ಲ,
ಮೈಸೂರು ಶಿಲೆ ಅಂತಾನೆ. ಹಾ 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 ಬರುತ್ತೆ.
ಇದರಲ್ಲಿ ಮಾತ್ರ ಬರುತ್ತೆ.
ಹಾ, ತ್ರಿಶಿಲೆ ಅಂತ ಕರಿತೀವಿ.
ಇದು ಪುರುಷ ಶಿಲೆ ಅಂತೀವಿ, ಅದು ಸ್ತ್ರೀ ಶಿಲೆ ಅಂತೀವಿ.
ಹಾ, ಸರಿ ಸರಿ.
ಹೌದು ಮೇಡಮ್, ಇದು ಹಾರ್ಡು, ಇದಕ್ಕೆ ಗ್ರಾನೈಟ್ ಅಂತಾರೆ ಇಂಗ್ಲೀಷಲ್ಲಿ.
ಹ್ಮ್ ಅಂದ್ರೆ ನೀವು ಪ್ರಭಾವಳಿಗಳು ಎಲ್ಲ ಮಾಡ್ತೀರಾ ಸ್ವಾಮಿಗಳೇ?
ಎಲ್ಲ ಇದೆ ನೋಡಿ ಮೇಡಮ್, ಅಲ್ಲಿದೆ ಪ್ರಭಾವಳಿ ಎಲ್ಲ ಒಳಗಡೆ ಇದೆ.
ಹಾ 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 ಅಂದ್ರೆ
ಒಳಗಡೆ ಬನ್ನಿ ಬನ್ನಿ ತೋರಿಸ್ತೀನಿ.
ಮುಖವಾಡ, ಪ್ರಭಾವಳಿ.
ಎಲ್ಲ ಎಲ್ಲ ಮಾಡ್ತೀವಿ ಮೇಡಮ್.
ಓಕೆ, ಇದೆಲ್ಲ ಮುಖವಾಡ, ಇದೆಲ್ಲ ಪ್ರಭಾವಳಿಗಳು.
ಇದೆಲ್ಲ ಪ್ರಭಾವಳಿ, ಇದು ಹೌದು ಮೇಡಮ್, ಪ್ರಭಾವಳಿ ಮೇಡಮ್, ಹೌದು ಮೇಡಮ್, ಹೌದು.
ಹಾ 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 ಹಾ
ಇದು ಕಲಶ, ಇದು ಪಂಚಲೋಹದ್ದು, ಅಲ್ಲೆಲ್ಲ ನೋಡಿದ್ದೆಲ್ಲ ಪಂಚಲೋಹದ ಮೂರ್ತಿ.
ಇದು ಕಳಶ. ಹ್ಮ್ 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 ಅಂದ್ರೆ ಇದು ಸ್ವಾಮಿಗಳೇ, ಇದು ಗೋಪುರದ ಮೇಲೆ ಫಿಕ್ಸ್ ಮಾಡುವಂತ ಕಳಶ ಅಲ್ವಾ ಇದು?
ಆ ಗೋಪುರದ ಮೇಲೆ ಮೇಡಮ್, ಗೋಪುರದ ಮೇಲೆ, ಗೋಪುರದ ಮೇಲೆ, ಹೌದು ಮೇಡಮ್.
ಓಕೆ ಓಕೆ. ಇದು ತಾಮ್ರದ್ದು ಹಾ,
ಅಲ್ಲಲ್ಲ, ತಾಮ್ರದ್ದು ಮಾಡಿಸ್ತಾರೆ, ಇದು ಹಿತ್ತಾಳೆದು ಮೇಡಮ್.
ಹಿತ್ತಾಳೆ ಇದು ಕಳಶ.
ಹೌದು,
ಹಾ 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 ಓಕೆ. ಅಂದ್ರೆ ಈ ಪ್ರಭಾವಳಿ ಈ ರೀತಿಯಾದಂತಹ ಕೆಲಸ ಕಾರ್ಯಗಳೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಖಂಡಿತ ಮೇಡಮ್ ಆಗಿರುವಂಥ ಶಿಲ್ಪಗಳು ಇದೆಲ್ಲ ಪಂಚಲೋಹದ್ದು ಮೇಡಮ್.
ಇದೆಲ್ಲ ಪಂಚಲೋಹದ ಹೇಗೆ ಸ್ವಾಮಿಗಳೇ ಇದೆಲ್ಲ?
ಈ ರಾಮರ ಸೆಟ್ಟೆಲ್ಲ ಪಂಚಲೋಹದ್ದು.
ಹ್ಮ್ ಹ್ಮ್
ಇದು ಗ್ರಾಮ ದೇವತೆಗಳು, ಇದು ಪಂಚಲೋಹದ್ದೇ.
ಹಾ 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 ಓಕೆ.
ಹೌದು. ಇದು ಉತ್ಸವ ಮೂರ್ತಿಗಳು ಅಂತ.
ಹ್ಮ್ ಹ್ಮ್ ಉತ್ಸವ ಮೂರ್ತಿಗಳು.
ಸ್ಥಿರಮೂರ್ತಿ ಮತ್ತು ಚರಮೂರ್ತಿ ಅಂತೀವಿ.
ಹ್ಮ್ ಹ್ಮ್
ಸ್ಥಿರ ಅಂದರೆ ಒಂದು ಕಡೆ ಇಟ್ಬಿಟ್ರೆ ಅದು ಇನ್ನು ಯಾವುದೇ ಕಾಲ ಕದಲಿಸಲ್ಲ, ಅದನ್ನು ಶಿಲಾಮೂರ್ತಿಗಳು ಸ್ಥಿರಮೂರ್ತಿ ಅಂತೀವಿ.
ಹಾ, ಸ್ಥಿರಮೂರ್ತಿ. ಹಾ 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 ಹಾ
ಇದು ಚರಮೂರ್ತಿಗಳು. ನೀವು ಹಬ್ಬ ಹರಿದಿನಗಳಲ್ಲೆಲ್ಲ ಇದನ್ನು ಮೆರವಣಿಗೆ, ಊರಲ್ಲೆಲ್ಲ ನಗರದಲ್ಲೆಲ್ಲ ಮೆರವಣಿಗೆ ಮಾಡೋದಕ್ಕೆ ಚರಮೂರ್ತಿಗಳು.
ಹಾ, ಮೆರವಣಿಗೆ ಮಾಡು ಚರಮೂರ್ತಿಗಳು.
ಹೌದು, ಸ್ಥಿರ ಚರ ಅಂತ.
ಹಾ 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 ಹ್ಮ್ ಹ್ಮ್
ಇವಕ್ಕೆ ಚಲನೆ ಇರ್ತೈತೆ, ಎಲ್ಲ ತಗೊಂಡು ಊರೆಲ್ಲ ಪ್ರಯಾಣ ಮಾಡ್ಬೋದು.
ಹಾ ಹಾ ಹಾ
ಅದಕ್ಕೆ ಪ್ರಯಾಣ ಮಾಡೋಕ್ಕಾಗಲ್ಲ, ಒಂದು ಕಡೆ ನಾವು ಒಂದು ಸತಿ ಕುಳಿಸ್ಬಿಟ್ರೆ ಮುಗೀತು.
ಪೂಜೆ ಪುರಸ್ಕಾರ ಮಾಡಿ ಒಂದು ಹೋಮ ಹವನಗಳನ್ನ ಮಾಡಿ.
ಹೌದೌದು, ಒಂದು ಮಾಡಿಬಿಟ್ಟು ಅದನ್ನು ಪ್ರತಿಷ್ಠಾಪನೆ ಮಾಡ್ತು ಅಂದರೆ ಅಲ್ಲಿಗೆ ಅದು ಅಲ್ಲೇ ಸ್ಥಾಪನೆ ಆಗಿರುತ್ತೆ, ದೇವಸ್ಥಾನದ ಒಳಗಡೆ ಇರುತ್ತೆ.
ಹಾ ಹ್ಮ್ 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 ಹ್ಮ್
ನಾವು ಅಲ್ಲೇ ಹೋಗಿ ನಾವು ದರ್ಶನ ಮಾಡ್ತೀವಿ.
ಆ ಸ್ವಾಮಿಗಳೇ, ನನಗೆ ಇನ್ನೊಂದು ಇದು ಸಂದೇಹ.
ಹಾಂ,
ನೋಡಿ, ಇದು ಮೂರ್ತಿ ಎಲ್ಲ ಆಗಿದೆ, ಇದು ಮುಖ ಮಾತ್ರ ಇದು ಒಂದು ರಫ್ ಸ್ಕೆಚ್ ಹಾಗೆ ಇದೆ.
ಹೌದು
ಇದು ಯಾಕೆ ಈ ತರ ಬಿಡ್ತೀರಾ ಅಂತ?
ಹೌದು. ಇಲ್ಲ, ಇದು ಮುಖ ಅದು ವಿಗ್ರಹನ ತಗೊಂಡೋಗುವಾಗ ನಾವು ರೆಡಿ ಮಾಡ್ತೀವಿ.
ಹ್ಮ್ ಹಾ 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 ಹಾ
ಮೊದಲೇ ರೆಡಿ ಮಾಡಲ್ಲ, ಕೆಲವೆಲ್ಲ ಮಾಡಲ್ಲ, ಕೆಲವೆಲ್ಲ.
ಅಲ್ಲಿವರೆಗೂ ಮಾಡಲ್ಲ. ಹಾ ಹಾ ಅಂದ್ರೆ ಇದು ನಿಮ್ಮ ಶಿಲ್ಪಶಾಸ್ತ್ರದಲ್ಲಿ ಈ ರೀತಿ ಇದೆ.
ಹಾಂ, ಹೌದೌದು. ಏನು ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಒಳ್ಳೆ ಲಗ್ನ ಅದೆಲ್ಲ ನೋಡಿ ಆ ಒಳ್ಳೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಮಾಡಿದ್ರೆ ಅದಕ್ಕೆ ಆ ಒಂದು ಶಕ್ತಿ ಬರ್ತೈತೆ ಅಂತ.
ಹ್ಮ್ ನೋಡಿ ಮುಖ ಆಕಾರ ಕೊಡ್ತೀರಾ. ಹ್ಮ್ ಓ, ಬ್ರಾಹ್ಮಿ ಮುಹೂರ್ತದಲ್ಲಿ.
ಹಾಂ, ಇಲ್ಲದಿದ್ರೆ ಸುಮ್ಮನೆ ಸಾಧಾರಣವಾಗಿ ಕಮರ್ಷಿಯಲ್ ಆಗೆಲ್ಲ ಮಾಡಿರ್ತಾರೆ ನಿಮಗೆ.
ಹಾ ಹಾ
ಇದ್ರ ನಮಗೆ ನಿಲ್ಲಿಸಿರೋದು ಯಾಕೆ ಅಂದರೆ ಅದಕ್ಕೊಂದು ಶಾಸ್ತ್ರೀಯವಾದ ಒಂದು ಇದು ಕೊಟ್ಟಿದ್ದಾರೆ ನಮಗೆ, ಮೊದಲೇನೆ ಅವ್ರು ಆರ್ಡರ್ಸ್ ಕೊಟ್ಟು ಮಾಡಿಸಿರೋದ್ರಿಂದ ಇಂಥವೆಲ್ಲ ನಾವು ಮುಖಗಳನ್ನ ನೇರವಾಗಿ ಮಾಡೋಕ್ಕೆ ಹೋಗಲ್ಲ.
ಹಾ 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 ಹ್ಮ್ ಹ್ಮ್ ಹೋಗಲ್ಲ. ಹಾ ಹಾ
ಅವ್ರು ಹೇಳಿದಾಗ ನಮ್ಗೆ ಯಾವಾಗ ಬೇಕು ಅಂತ ಅಲ್ಲಿ ಲಗ್ನ ಫಿಕ್ಸ್ ಆಗಿರುತ್ತೆ ಪ್ರತಿಷ್ಠಾಪನೆದು, ಅದಕ್ಕೆ ನೋಡಿಕೊಂಡು ನಾವು ಅದಕ್ಕೆ ಡೇಟ್ ಎಲ್ಲ ಫಿಕ್ಸ್ ಮಾಡಿಕೊಂಡು ಇದನ್ನು ಮಾಡ್ತೀವಿ ಮೇಡಮ್.
ಹಾ ಹ್ಮ್ ಹ್ಮ್ ಹಾ ಓ, ಆ ರೀತಿನೂ ಇದೆ.
ಹೌದು ಹೌದು.
ಹಾ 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 ಓಕೆ.
ಒಳ್ಳೆ ಲಗ್ನ ಒಳ್ಳೆ ದಿನದಲ್ಲಿ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅದನ್ನು ಮಾಡಿದ್ರೇ ಆ ಒಂದು ಲಕ್ಷಣ, ಆ ಒಂದು ಭಾವನೆ, ಆ ಭಗವಂತನ ಸ್ವರೂಪ ಅದೆಲ್ಲ ನಾವು ಹೌದೌದು ಪಾಸಿಟಿವ್ನೆಸ್ಸು ನಾವು ಅನುಷ್ಠಾನಪರರಾಗಿ ಆ ಅಮ್ಮನ ಕೂತ್ಕೊಂಡು ಗಾಯತ್ರಿ ದೇವಿ ಅಮ್ಮ, ಗಾಯತ್ರಿ ಮಾತೆ, ಅದಕ್ಕೋಸ್ಕರ ಇವೆಲ್ಲ ಒಂದು ಶಾಸ್ತ್ರೀಯವಾಗಿ ಒಂದು ಮಾಡಬೇಕಾಗುತ್ತೆ ಮೇಡಮ್.
ನೋಡಿ. ಹಾ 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 ಹ್ಮ್ ಬರೋದು ಸ್ವರೂಪ ಒಂದು ಆ ಒಂದು ಪಾಸಿಟಿವ್ ಹಾ ಹಾ ಸಿಗುತ್ತೆ. ಹ್ಮ್ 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 ಹಾ ಹಾ ಹೌದೌದು, ಗಾಯತ್ರಿ ದೇವಿ. ಹಾ, ಮಾಡ್ತೀರಾ?
ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು.
ನೋಡಿ, ತಿಳ್ಕೊಳ್ಳೋದು ಬಹಳಷ್ಟಿದೆ ಶಿಲ್ಪಕಲೆನಲ್ಲಿ. ಇಲ್ಲ, ಈ ಒಂದು ಶಿಲೆ ಯಾವ ಶಿಲೆ, ಮತ್ತೆ ಈ ಶಿಲೆನ ಕೆತ್ತಬೇಕಾದ್ರೆ ನೀವು ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋತೀರಾ?
ಹಾಂ, ಇದು ನೋಡಿ, ಇದು ಕೃಷ್ಣಶಿಲೆ
ಹಾ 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 ಹೌದು.
ಅಲ್ಲಿ ತೋರಿಸಿದ್ನಲ್ಲ, ಅದೇ ಬೆಲ್ ಸೌಂಡ್ ಬರುತ್ತೆ. ಇದು ಓಂಕಾರ ಒಂದು ಗಂಡು ಶಿಲೆ, ಪುರುಷ ಶಿಲೆ ಅಂತ.
ಹ್ಮ್ ಹ್ಮ್ ಗಂಡು ಶಿಲೆ ಇದು. ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಾವು ಏನು ವಿಗ್ರಹ ಮಾಡ್ತೀವಿ ಅಂತ ಅದಕ್ಕೆ ನಮಗೆ ಫಾರ್ಮುಲಾ ಇರುತ್ತೆ.
ಹ್ಮ್ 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 ಹಾ ಹ್ಮ್
ಏನು ಶ್ಲೋಕಗಳು, ಧ್ಯಾನ ಶ್ಲೋಕಗಳು, ಹಲವಾರು ಪುಸ್ತಕಗಳನ್ನ ನಾವು ಸ್ಟಡಿ ಮಾಡಿದ್ರೆ ಶಿಲ್ಪಿಯಾಗಿರೋನು ಧ್ಯಾನ ಶ್ಲೋಕಗಳು ಇವೆಲ್ಲ ಸ್ಟಡಿ ಮಾಡಿದಾಗ ಮಾತ್ರ ಅವನಿಗೊಂದು ಒಂದು ವರ್ಣನೆ ಸಿಗುತ್ತೆ ದೇವ್ರ ಬಗ್ಗೆ.
ಹ್ಮ್ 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 ಹ್ಮ್
ಶ್ರೀಶೇಷಾದ್ ವಿಕೃತಾಭಾಸಂ ಪದ್ಮಿನೀಶ್ ಚಿತ್ತವಲ್ಲಭಂ ಆಕಾಶರಾಜವರದಂ ಬಿಲ್ವಪತ್ರಾರ್ಚನ ಪ್ರಿಯಂ ಚತುರ್ಭುಜಂ ಚತುರ್ಭುಜಂ ಶಂಖಚಕ್ರಧಾರಿಣಂ ಶಂಖಚಕ್ರಧಾರಿಣಂ ಕಟಿಹಸ್ತಕಂ ಕಟಿಹಸ್ತಂ ವರದಹಸ್ತಂ ವರದಹಸ್ತಂ ಮೇಘವರ್ಣಂ ಭಕ್ತಾರ್ಪಿತ ಧನಪ್ರಿಯಂ ಘನಸಾರಾಂತರ ಲಸತ್ ಕಸ್ತೂರಿ ತಿಲಕೋಜ್ವಲಂ ಕಸ್ತೂರಿ ತಿಲಕೋಜ್ವಲಂ ಜಂಘಾ ಮಧ್ಯೋಲ್ಲ ಸನ್ಮಂಜು ಭಾಗೆ ಕಿಂಕಿಣಿ ರಮ್ಯಘೋಷಿಣಂ ಸ್ವಾಮಿ ಪುಷ್ಕರಣೀ ತೀರವಾಸಂ ದೇವಂ ಜಟಾಧರಂ ವಿಲಸತ್ ಪುಷ್ಪಕವಚಂ ರತ್ನಾಲಂಕಾರ ಶೋಭಿತಂ ಮೃಗಯಾ ಸಪ್ತಮಾನಸಂ ಬ್ರಹ್ಮೋತ್ಸವಂ ಸುದಂತುಷ್ಟಂ ಶ್ರೀ ವೆಂಕಟೇಶಂ ಭಜಾಮ್ಯಹಂ ಅಂತ.
ಹಾ ಹ್ಮ್ ಹಾ ಹಾ ಓಹೋ
ಇದು ತಿರುಪತಿ ವೆಂಕಟೇಶ್ವರ ಸ್ವಾಮಿ ಧ್ಯಾನ ಶ್ಲೋಕ. ಈ ತರ ಇರುತ್ತೆ. ನಾವು ಒಬ್ಬ ಶಿಲ್ಪಿ ಒಂದು ಸರಿಯಾದ ರೀತಿಯಲ್ಲಿ ಕೆಲಸ ನಾವು ಮಾಡಬೇಕಾದ್ರೆ ಸುಮಾರು ಅವನು 15 ವರ್ಷ, 10ರಿಂದ 15 ವರ್ಷ ಟೆಕ್ಸ್ಟು, ಆ ಒಂದು ಧ್ಯಾನ ಶ್ಲೋಕಗಳು, ಸಂಸ್ಕೃತದ ಪುಸ್ತಕಗಳು ಇವೆಲ್ಲ ಸ್ಟಡಿ ಮಾಡಿದಾಗ ಮಾತ್ರ
ಎಲ್ಲರೂ ಶಿಲ್ಪಿಗಳಾಗ್ಲಿಕ್ಕೆ
ಎಲ್ಲ ಮಾಡ್ಬೋದು. ಹೊಟ್ಟೆಪಾಡಿಗೋಸ್ಕರ ಇವಾಗ ಮಾಡ್ತಾ ಇದ್ದಾರೆ ಪಾಪ. ಅದ್ರ ಬಗ್ಗೆ ನಾವು ಜಾತಿ, ನಾವು ಅದ್ರ ಬಗ್ಗೆ ಹೇಳಕ್ಕಾಗಲ್ಲ. ಎಲ್ಲ ಜಾತಿ ಜನಾಂಗದವರು ಮಾಡ್ತಾ ಇದ್ದಾರೆ. ನಮ್ಮೂರಿನಲ್ಲೇ ಸಾಕಷ್ಟು ನಾವು ಅವರಿಗೆ ಹೇಳ್ಕೊಟ್ಟಿದ್ವಿ, ಪಾಪ ಮಾಡ್ತಾ ಇದ್ದಾರೆ. ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಒಂದು ಒಂದು ಕನಿಷ್ಠ ಒಂದು 50% ಆದ್ರೂ ನಾವು ಅದರ ಒಳಹೊಕ್ಕು ಆ ಜ್ಞಾನ ಸಂಪಾದನೆ ಮಾಡಿದ್ರೆ ಮಾತ್ರ ಆ ಒಂದು ಪುಸ್ತಕಗಳು ಅದೆಲ್ಲ ನಾವೆಲ್ಲ ನೋಡಿ ಅದರ ರೇಖಾಚಿತ್ರಗಳು, ಧ್ಯಾನ ಶ್ಲೋಕಗಳು ಇವೆಲ್ಲ ಒಂದು 10-15 ವರ್ಷ, ಕನಿಷ್ಠ 10 ವರ್ಷ ಆದ್ರೂ ನಾವು ಅದರಲ್ಲಿ ಸ್ಟಡಿ ಮಾಡಿದ್ರೆ ಮಾತ್ರ ನಮಗೆ ಅದರ ಒಂದು ಇದು ಸಿಗುತ್ತೆ,
ಒಳ ಒಂದು ಸಿಗುತ್ತೆ.
ಜ್ಞಾನ ಸಿಗುತ್ತೆ. ಅವಾಗ ಯಾವ ಶಿಲೆ ಬೇಕಾದ್ರೂ ನಾವು ಅದರಲ್ಲಿ ಪರಿಪೂರ್ಣವಾದಂತಹ ಕೆಲಸ ಮಾಡೋದಕ್ಕೆ ಸಾಧ್ಯ ಇದು ನಮಗೆ ನಮ್ಮ ತಂದೆಯವರ ಮುಖಾಂತರ, ನಮ್ಮ ಪುಣ್ಯಕ್ಕೆ ಅವರೇ ನಮ್ಮ ಗುರುಗಳು, ಅವರೇ ನಮ್ಮ ತಂದೆಗಳಾಗಿದ್ದರಿಂದ ನಮಗೆ ಸಿಕ್ಕಿರೋ ಒಂದು ಅವಕಾಶನ ಬಳಸ್ಕೊಂಡಿದ್ದೀವಿ ಮೇಡಮ್.
ಸಾಧ್ಯ ಆಗುತ್ತೆ. ಪಾರಂಪರಿಕವಾಗಿ
ಪಾರಂಪರಿಕವಾಗಿ ಇದು ತಲತಲಾಂತರದಿಂದ ಬಂದಿದೆ.
ನಾನು ಕೇಳ್ಪಟ್ಟಿದ್ದೀನಿ ಶಿವಾರಪಟ್ಟಣದಲ್ಲಿ ಪಾರಂಪರಿಕವಾಗಿ ಮಕ್ಕಳಿಗೂ ಸಹ ಟೀಚಿಂಗ್ ನಡೀತಾ ಇದೆ, ತರಬೇತಿ ನಡೀತಾ ಇದೆ ಅಂತ.
ಈಗ ಏನಾಗಿದೆ, ನಮ್ಮ ಮಕ್ಕಳಿಗೂ ನಾವು ಹೇಳ್ಕೊಡೋದಕ್ಕೆ ಆಗ್ತಾ ಇಲ್ಲ. ಕಾರಣ ಏನ್ ಗೊತ್ತಾ, ಎಲ್ಲ ಕಾನ್ವೆಂಟ್ಗಳ ಪ್ರಭಾವ.
ಪ್ರಭಾವ.
ಬೆಳಗ್ಗೆ 8 ಗಂಟೆಗೆ ಹೋದ್ರೆ ಮಗ ನಮಗೆ ಅದೇನು 8 ಗಂಟೆಗೆ ಹೋದ್ರೆ ಸಾಯಂಕಾಲ 5 ಗಂಟೆಗೆ ಬರ್ತಾನೆ.
ಬರ್ತಾರೆ.
ಬಂದ್ರೆ ಒಂದ್ ಮಕ್ಳಿಗೆ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಸ್ವಲ್ಪ ಸಾಕಾಗಿ ಪಾಪ 9 ಗಂಟೆವರೆಗೂ ಹೋಮ್ವರ್ಕ್ಗಳೇ ಹೋಗ್ತವೆ.
ಕೊಟ್ಟಿರ್ತಾರೆ, ಅವ್ರಿಗೂ ಆಸಕ್ತಿ.
ನಾವ್ ಯಾಕೆ ಕಲ್ತೀವಿ ಗೊತ್ತಾ? ನಾವು ನಮ್ಮೂರಲ್ಲೇ ಓದಿದ್ದು, ಕನ್ನಡ ಮೀಡಿಯಂ ಓದಿದ್ದು, ಪ್ರಾಣೇಶ್ ಹೇಳ್ತಾರಲ್ಲ, ಪ್ರಾಣೇಶ್, ಆ ಪ್ರಾಣೇಶ್ ಕೆಲಸ ನಾವು ಉದ್ಧಾರ ಆದ್ವಿ.
ಓದಿದ್ದು ಕನ್ನಡ ಮೀಡಿಯಂ ಗೌರ್ಮೆಂಟ್ ಹೌದು,
ಖಂಡಿತವಾಗ್ಲೂ ಇದ್ರೆ ಇಲ್ಲಿ ಉಳಿತಾ ಇರ್ಲಿಲ್ಲ.
ಹೌದು ಹೌದು ಹೌದು.
ನಮ್ಮ ಇಲ್ಲೇ ಹತ್ರ ಬೆಳಗ್ಗೆಯಿಂದ ಆಟ ಆಡ್ಕೊಂಡೆ ಇದನ್ನ ಕೆಲಸ ಒಂದ್ 10 ಗಂಟೆವರೆಗೂ ಇಲ್ಲೇ ತಂದೆ ಹತ್ರ ಆಟ ಆಡ್ಕೊಂಡು ಕೆಲಸ ಯಾಗೋ ಕಲ್ತ್ಬಿಟ್ವಿ. ಅದು ಮಾಡು ಇದು ಮಾಡು, ಬೆಳಗ್ಗೆ ಹತ್ರ ಕೆಲಸಗಳು ಮಾಡ್ಕೊಂಡು ಜೊತೆನಲ್ಲಿ ನಾನು BA ವರೆಗೂ ಓದಿದ್ದೀನಿ. ಓದ್ಕೊಂಡು ಓದ್ಕೊಂಡೆ ನಮಗೆ ಗೊತ್ತೇ ಆಗ್ಲಿಲ್ಲ, ನಾವು ಕಲ್ತಿದ್ದೇ ಗೊತ್ತಾಗಿಲ್ಲ.
ಗೊತ್ತಾಗ್ಲಿಲ್ಲ.
ಇವತ್ತಿನ ಒಂದು ಸನ್ನಿವೇಶದಲ್ಲಿ ಆ ತರ ಅವಕಾಶಗಳಿಲ್ಲ.
ಪೀಳಿಗೆಗೆ ತುಂಬಾ ಕಷ್ಟ ಇದೆ. ಹೌದು,
ಮಕ್ಕಳಿಗೆ ಸಮಯಗಳನ್ನ ನಾವು ಕೊಟ್ಟು ಅವ್ರನ್ನ ತರಬೇತಿ ಮಾಡೋಕ್ಕಾಗ್ತಾ ಇಲ್ಲ.
ಆಗ್ತಾ ಇಲ್ಲ.
ಇದೆಲ್ಲ ನಮಗೆ ಇರುವಂತಹ ಒಂದು ಮೈನಸ್ ಪಾಯಿಂಟ್ಗಳು ಮೇಡಮ್.
ಪಾಯಿಂಟ್ಗಳು. ನಿಜ ನಿಜ.
ದಯವಿಟ್ಟು ಸರ್ಕಾರ,
ಕಾಲಕ್ರಮೇಣ ಎಲ್ಲ ಬದಲಾವಣೆ ನೋಡಿ ಆಗ್ತಾ ಇರುತ್ತೆ.
ಆಮೇಲೆ ಇತ್ತೀಚೆಗೆ ಏನಾಗಿದೆ, ಮೊಬೈಲ್ ಬಂದ್ಬಿಟ್ಟು ಇನ್ನೂ ಹಾಳಾಗೋಗಿದೆ ಮೇಡಮ್.
ಈ ತರ ಹಾಳಾಗಿದ್ದಾರೆ,
ಸಮಯ ಹೇಗೆ ಹೋಗ್ತೈತೆ ಹಾಳಾಗಿ ಅನ್ನೋದೇ ಗೊತ್ತಾಗಲ್ಲ ಇವತ್ತಿನ ಜನಗಳಿಗೆ.
ಗೊತ್ತಾಗ್ತಾ ಇಲ್ಲ
ನಾವೇ ಇವಾಗಿನ ಜನ್ರೇಷನ್ ಅವರು ಇನ್ನ ಇದ್ಬಿಡಿ, ನಾವು ಹಳೆ ಜನ್ರೇಷನ್ ನಾವು 20ನೇ ಶತಮಾನ ನೋಡಿದೀವಿ, 21ನೇ ಶತಮಾನ ನೋಡಿದೀವಿ.
ಹ್ಮ್ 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 ನೋಡಿದೀವಿ.
73 ನನ್ನ ಡೇಟ್ ಆಫ್ ಬರ್ತು. 2000 ಇದು 1ನೇ ಇಸ್ವಿ, 2000ನೇ ಇಸ್ವಿನೂ ನಾವು ನೋಡಿದೀವಿ.
25. ನೋಡಿದೀರಾ? ಹಾ.
ಆದ್ರೆ ಆ ಕಾಲದಲ್ಲಿ ಇದ್ದಷ್ಟು ಒಂದು ತೃಪ್ತಿ, ಒಂದು ರೇಡಿಯೋ ಹಾಕ್ಬಿಟ್ರೆ ನಾವು ಏನೋ ಕ್ರಿಯೇಟಿವಿಟಿ ಇತ್ತು, ಒಂದು ಹಾಡು ಕೇಳ್ತಾ ಇದ್ರೆ ಏನೋ ಒಂದು ಆನಂದ ಇತ್ತು.
ಈ
ಇವಾಗ ಹಾಗಲ್ಲ, ಎಲ್ಲ ನಮಗೆಲ್ಲ ಕೈನಲ್ಲಿ ಕೊಟ್ಬಿಟ್ಟಿದ್ದಾರೆ. ಆ ಟಿವಿನಲ್ಲಿ ನೋಡ್ತಾ ಇದ್ದಾಗ ಸ್ವಲ್ಪ ಮಟ್ಟಿಗೆ ಇದ್ವಿ, ಈಗ ಕೈನಲ್ಲೇ ಕೊಟ್ಟಿರೋದ್ರಿಂದ ಅನೇಕ ಇದು ನಮ್ಗೆ ಸಮಯನ ವ್ಯರ್ಥವಾಗಿ ಹೋಗ್ತಿತ್ತು.
ಹೋಗ್ತಾ ಇದೆ.
ಇಡೀ ನಮ್ಮ ಭಾರತೀಯ ಸಮಾಜಕ್ಕೆ, ನಮ್ಮ ಒಂದು ಇದಕ್ಕೇನೆ ಒಂದು ದೊಡ್ಡ ಇದಾಗಿದೆ, ಮಾರ್ಕ್ ಆಗಿದೆ ಮೇಡಮ್.
ಮಾರಕ ಆಗ್ಬಿಟ್ಟಿದೆ ಮೊಬೈಲ್. ಹೌದು ಹೌದು, ಸತ್ಯ.
ಏನಿದೆ ನಮ್ಮ ಜ್ಞಾನದಲ್ಲಿ ನಮ್ಮನ್ನು ಗುರುತಿಸೋರು, ಜ್ಞಾನದಲ್ಲಿ ನಮ್ಮನ್ನು ಗುರುತಿಸೋದು ಪ್ರಪಂಚ.
ತಿನ್ಬಿಡ್ತಾ ಇದೆ ನಮ್ಮನ್ನ, ನಮ್ಮ ಜ್ಞಾನನ ತಿಂತಾ ಇದೆ. ಹೌದು ಹೌದು
ಇವತ್ತು ನಮ್ಮ ಮಕ್ಕಳೇನೆ ನಮ್ಮ ಹಿಡಿತಕ್ಕೆ ಸಿಗ್ತಾ ಇಲ್ಲ.
ಹೌದು,
ಈ ಮಾಧ್ಯಮಗಳು ಬಂದ್ಬಿಟ್ಟು ಎಲ್ಲ ನಮಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಮುಂದೆ.
ಹೌದು, ನಿಜ.
ಇನ್ನೊಂದು 10-15 ವರ್ಷದಲ್ಲಿ ದೊಡ್ಡ ಒಂದು ಇದೇ ಆಗ್ಬಿಡುತ್ತೆ, ಭಾರಿ ಕಷ್ಟ ಆಗುತ್ತೆ ಮೇಡಮ್.
ನಾವೇ ಎದುರಿಸ್ಬೇಕಾಗತ್ತೆ. ಆಮೇಲೆ ಇಷ್ಟೊತ್ತು ನಮ್ಮ ಚಾನೆಲ್ ಜೊತೆ ಮಾತಾಡಿದ್ರಿ, ತುಂಬ ಹೃದಯದ ಧನ್ಯವಾದಗಳು ಸ್ವಾಮೀಜಿಗಳೇ.
ಸಂತೋಷ ಮೇಡಮ್, ಸಂತೋಷ ಸಂತೋಷ. ನಿಮ್ಮ ಮೀಡಿಯಾದವ್ರಿಗೆ ನಾನೊಂದು ಸಂತೋಷದ ಒಂದು ಇದು ನಿಮಗೆ ಒಂದು ಧನ್ಯವಾದಗಳು ಹೇಳ್ಬೇಕಾಗ್ತದೆ.
ಹ್ಮ್
ಕಾರಣ ಏನಂದ್ರೆ, ಇತ್ತೀಚಿನ ಮೀಡಿಯಾಗಳಲ್ಲಿ ನನಗೆ ಅನಿಸಿರೋ ಒಂದು ಬೇಜಾರೇನೆಂದ್ರೆ, ಯಾವುದಾದ್ರೂ ದರೋಡೆನೋ, ಯಾವುದಾದ್ರೂ ಒಂದು ರಾಜಕೀಯದ ವ್ಯಕ್ತಿದು ಒಂದು ಮೂಮೆಂಟ್ಸೋ, ಯಾವುದೋ ಒಬ್ಬ ನಟನ ಒಂದು ಕೆಟ್ಟ ಒಂದು ವಿಚಾರನೋ, ಅದನ್ನು ಎಷ್ಟು ದೊಡ್ಡದಾಗಿ ಪ್ರಚಾರ ಮಾಡ್ತಾರೆ ಅಂದರೆ,
ಹ್ಮ್ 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 ಹೌದು ಹೌದು, ಇದು ಹೌದು ಹೌದು ಹೌದು, ಎಳಿತಾರೆ. ಹೌದು, ಒಳ್ಳೆ ಕಾರ್ಯಗಳನ್ನ ತೋರ್ಸೋದೇ ಇಲ್ಲ.
ನಮಗೆ ಬೇಕಾಗಿರೋದು ಏನು ನಮ್ಮ ಗತಿಸಿ ಹೋಗ್ತಾ ಇದೆ, ನಮ್ಮಲ್ಲಿ ಅಳಿದು ಹೋಗ್ತಾ ಇರೋಂಥ ಒಂದು ಕಲೆಗಳೇನಿದೆ, ಬರೀ ನಮ್ಮ ಶಿಲ್ಪಾನೇ ಅಂತಲ್ಲ, ಒಂದು ಭರತನಾಟ್ಯ ಆಗಲಿ, ಒಂದು ಸಂಗೀತ ಆಗಲಿ, ಏನು ಮೇಡಮ್ ಮೂಲ ಇದು ವಿಗ್ರಹಾರಾಧನೆನೇ.
ಹೌದು ಹೌದು ಹೌದು. ನಮ್ ನೋಡಿ, ನಮ್ಮ ಇದು ಹಿಂದೂ ಸಂಸ್ಕೃತಿನಲ್ಲಿ ಇದು ಮೈಲಿಗಲ್ಲು ಈ ಒಂದು ಕೆಲಸ ಕಾರ್ಯಗಳು. ಹೌದು ಹೌದು ಹೌದು.
ಹಿಂದೂ ಅಂದ್ರೆ ಏನು ಹೇಳ್ತಾರೆ, ನೀನು ದೇವ್ರನ್ನ ಶಿಲೆನಲ್ಲಿ ವಿಗ್ರಹದಲ್ಲಿ ಪೂಜೆ ಮಾಡ್ತೀರಿ ಅನ್ನೋದು ಗುರುಸೋದೇ ನಮ್ಮ ವಿಗ್ರಹಾರಾಧನೆ.
ಪೂಜೆ ನಮ್ಗೆ ದೇವ್ರ ಕಾಣೋದೇ ಒಂದು ಶಿಲೆ ರೂಪದಲ್ಲಿ.
ಶಿಲೆ ರೂಪದಲ್ಲಿ ಪ್ರಪಂಚದಲ್ಲಿ ಎಲ್ಲೂ ಸಹ ಈ ಥರ ಇಲ್ಲ. ಶಿಲೆ ರೂಪದಲ್ಲಿ ನೋಡೋರ್ನ ಹಿಂದೂಗಳು ಅಂತೀವಿ, ಹಿಂದೂನ ಸನಾತನಿಗಳು ಅನ್ಬೇಕು.
ಸನಾತನಿಗಳು. ಹೌದು.
ಸನಾತನಿಗಳು ನಾವು. ರಾಮಲಲ್ಲಾ ಮೂರ್ತಿಗಿಂತ ಅದ್ಭುತವಾದ ಮೂರ್ತಿಗಳು ಕೊಟ್ಟಿದ್ದಾರೆ.
ಹ್ಮ್
ಸಿದ್ಧಲಿಂಗ ಸ್ವಾಮೀಜಿಗಳಂತ ಮಹಾರಾಜರ ಗುರುಗಳಾಗಿದ್ದರು, ರಾಜಗುರುಗಳು. ಅವರ ರಾಮ ನಮ್ಮ ಅರುಣ್ ಯೋಗರಾಜ್ ಅವರ ತಾತ ಬಸವಲಿಂಗಾಚಾರ್ಯ ಅಂತ ಅವ್ರ ಶಿಷ್ಯರು, ಸಿದ್ಧಲಿಂಗ ಸ್ವಾಮಿಗಳ ಶಿಷ್ಯರವರು.
ಹ್ಮ್ ಹಾ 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 ಹಾ. ಹ್ಮ್ ಹ್ಮ್ ಹ್ಮ್
ಅಂಥ ಒಂದು ಗುರುಗಳ ಮುಖೇನ ಅವರು ಕಲ್ತಿದ್ದ ವಿದ್ಯೆಯಲ್ಲಿ ಒಂದು 10% ನಮ್ಮ ಅರುಣ್ ಯೋಗರಾಜ್ ಬಸವಣ್ಣಪ್ಪನವರು ಅಂತ ಹೇಳ್ಬಿಟ್ಟು ಅವ್ರ ತಾತ ಅವರು, ಅವ್ರ ತಂದೆಗಳು ಯೋಗರಾಜ್ ಅಂತ, ಅರುಣ್ ಇವ್ರ ಹೆಸರು ಅರುಣ್ ಯೋಗರಾಜ್ ಅಂತ.
ಹ್ಮ್ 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 ಹಾ ಹಾ. ಹ್ಮ್ ಹ್ಮ್ ಹಾ ಹಾ ಹಾ.
ಹಾಗೆ ಅವ್ರ ಮನೆತನದಲ್ಲಿ ಒಂದು ಒಳ್ಳೆ ಗುರುಗಳು ಒಂದು ಸಿಕ್ಕದಾದ್ಮೇಲೆ, ಅಂಥ ಪಠ್ಯ ಆದಮೇಲೆ ಅವ್ರಿಗೆ ಅಂಥ ಕೆಲಸಗಳೆಲ್ಲ ಸಿಕ್ಕಿ ಅವಕಾಶಗಳು ಸಿಗ್ಬೇಕು, ಮನುಷ್ಯನಿಗೆ ಅವಕಾಶ ಸಿಗಬೇಕು, ಕೆಲಸನೂ ಅವ್ರಿಗೆ ಬರಬೇಕು.
ಅವಕಾಶ ಸಿಗ್ಬೇಕು. ಮೇನ್ ನಮ್ಮ ಹತ್ರ ಕಲೆ ಇದೆ, ಅದು ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು, ಪ್ರಚಾರ ಆಗ್ಬೇಕು,
ಗೊತ್ತಾಗಬೇಕಂದ್ರೆ ಪ್ರಚಾರ ಆಗಬೇಕು, ಆ ಕೆಲಸ ಮಾಡೋದಕ್ಕೂ ಅವ್ರ ಅರ್ಹತೆ ಇರಬೇಕು.
ಇರ್ಬೇಕು.
ಅಂಥವ್ರಿಗೆ ಮಾತ್ರ ನೋಡಿ ಅದು ಸೂಕ್ತವಾದಂಥ ವೇದಿಕೆ ಸಿಕ್ತು.
ಸಿಕ್ತು,
ಅವ್ರಿಗೂ ಭಗವಂತನ ಒಳ್ಳೇದು ಮಾಡಲಿ.
ಆಶೀರ್ವಾದ
ಇನ್ನಷ್ಟು ನಮ್ಮ ಕರ್ನಾಟಕದ ಶಿಲ್ಪಿಗಳ ಹೆಸರು, ನಮ್ಮ ಹೆಸರುಗಳು, ನಮ್ಮ ವಿಶ್ವಕರ್ಮರ ಮನೆತನದ ಹೆಸರುಗಳೆಲ್ಲ ಉಳಿಸುವಂಥ ಕೆಲಸ ಮಾಡಿದ್ರು, ಅದು ನಾವು ಆಭಾರಿಯಾಗಿ.
ಮಾಡ್ಲಿ.
ಹೌದು ಮೇಡಮ್, ಸಂತೋಷ ಮೇಡಮ್.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ತುಂಬಾ thank you ಸ್ವಾಮಿಗಳಿಗೆ.
ನಿಮ್ಮ ವಾಹಿನಿಗೂ ತುಂಬ ಧನ್ಯವಾದಗಳು. ಒಳ್ಳೆ ಕಾರ್ಯ ಮಾಡ್ತಾಯಿದ್ದೀರಿ, ದೇವರು ಇನ್ನಷ್ಟು ಒಳ್ಳೇದು ಮಾಡಲಿ ಅಂತ ನನ್ನ ಹಾರೈಕೆ ಮೇಡಮ್.
Thank you. Thank you ಸ್ವಾಮಿಗಳೇ.
ನಮಸ್ಕಾರ ಮೇಡಮ್.
Thank you.
ನಮಸ್ಕಾರ.
ಹ್ಮ್
ಸರ್ಕಾರ ನಮಗೆ ಇದುವರೆಗೂ ಕಚ್ಚಾ ಮಾಲುಗಳಿಗಾಗಲಿ ಹೇಳ್ತಾನೆ ಇದ್ದೀವಿ, ಅವರು ಬರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಮ್ ಹಾ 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 ಹಾ.
ಏನು ಸರಿಯಾದ ಭಾಳ ಸಿಗಬೇಕು ಮೇಡಮ್ ಅವರೇ.
ಸರ್ಕಾರದಿಂದ ಸೌಲಭ್ಯಗಳು ಸಿಗಬೇಕು ಅಂದ್ರೆ ಯಾವ ತರ ಬೇಕು ಅಂತ ಸರ್ ಈ ನಮ್ಮ ಚಾನೆಲ್ ಇಂದ ಆದ್ರೂ ಕನ್ವೆ ಮಾಡೋಣ.
ಈಗ ಮೇನು ನಮ್ಗೆ ಏನಾಗುತ್ತೆ ಅಂತಂದರೆ ನಮ್ಗೆ ಕಚ್ಚಾ ಮಾಲ್ ಬೇಕು.
ಹಾ
ಕಚ್ಚಾ ಮಾಲು ಸಲೀಸಾಗಿ ಸಿಕ್ಕಿದ್ರೆ ನಾವು ಜನರಿಗೆ ಸಲೀಸಾಗಿ ಕೊಡ್ಬೋದು. ಆಮೇಲೆ ಈಗೆಲ್ಲ ಏನಾಗ್ಬಿಟ್ಟಿದೆ, ಎಲ್ಲ ಮಿಷನರೀಸು ಸೌಕರ್ಯಗಳು ಬಂದ್ಬಿಟ್ಟಿದೆ. ಮಿಷನರಿನೂ ನಮಗೆ ಸ್ವಲ್ಪ ರೀಸನಬಲ್ ಆಗಿ ಸಿಗುವಂಥದ್ದು. ಆಮೇಲೆ ಇದೆಲ್ಲ ಮಿಷನರೀಸ್ ಯಾವಾಗ ಬಳಸ್ತೀವಿ, ನಮ್ಮ ಇದು ದೇಹದ ಒಂದು ಇದೂನುವೆ ಕಡಿಮೆ ಆಗುತ್ತಾ ಹೋಗುತ್ತೆ. ಯಾಕೆ ಇನ್ಹೇಲಿಂಗು, ಈ ಡಸ್ಟ್ ಸೇರುವಂತದ್ದು, ಆಮೇಲೆ ಕನ್ನಡ ಇದು ಕಣ್ಣುಗಳಿಗೆ ಚೂರು ಕಣ್ಣು ಬೀಳುವಂಥದ್ದು, ಅವರಿಗೆ ಕಣ್ಣಿನ ವ್ಯವಸ್ಥೆ, ಆಮೇಲೆ ಆರೋಗ್ಯದಲ್ಲಿ ಅವರಿಗೆ ಡಾಕ್ಟರ್ ಹತ್ರ ಹೋದಾಗ
ಅವರಿಗೆ ವಿಮಾ ವ್ಯವಸ್ಥೆ, ವಿಮೆ ಏನಾದ್ರೂ
ಈ ತರದೆಲ್ಲ ಬೇಕಾಗುತ್ತೆ.
ಅಂದ್ರೆ ಇಲ್ಲ
ಇವೆಲ್ಲ ಏನಿಲ್ಲ. ಇದು ಅದೇ ಇದೆಲ್ಲ ಕುಂದುಕೊರತೆಗಳು ಸಾಕಷ್ಟು ಇದೆ. ಬಂದಾಗೆಲ್ಲ ನಾವು ಹೇಳ್ತಾ ಇರ್ತೀವಿ, ಹೇಳ್ತಾರೆ.
ಇದು ವಿಶ್ವಕರ್ಮ ವೇದಿಕೆ ಇರುತ್ತಲ್ಲ, ಅದ್ರ ಮುಖಾಂತರ
ಎಲ್ಲಾನು ಮಾಡಿದ್ವಿ ಮೇಡಮ್. ನಮ್ಮವರು ಒಬ್ಬೊಬ್ಬರಾಗಿ ಬಹಳ ಕಷ್ಟ. ಯಾಕೆಂದ್ರೆ ವೃತ್ತಿ ಇರೋದ್ರಿಂದ ನಾವ್ ಯಾರು ಸಂಘಟನೆ ಆಗ್ಲಿಕ್ಕೆ ಆಗೋದಿಲ್ಲ. ವೃತ್ತಿಗೆ ಇವಾಗ ನೀವ್ ಯಾರು ನಿಮ್ಮ ಹತ್ರ ನಾವು ಕಮಿಟ್ಮೆಂಟ್ ಆಗಿರ್ತೀವಿ, ನಿಮ್ಮ ಸಮಯಕ್ಕೆ ನಾವು ಕೊಡಬೇಕು ಅಂದಾಗ ಅದೇ ಸಮಯದಲ್ಲಿ ಅಲ್ಲಿ ಹೋಗಿ ನಾವು ಸಂಘಟನೆ ಮಾಡ್ಬೇಕಾಗುತ್ತೆ. ಒಬ್ಬೊಬ್ರು ಹೋದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಗುಂಪಲ್ಲಿ ಹೋಗ್ಬೇಕಾಗುತ್ತೆ, ಮಾಡ್ಬೇಕಾಗುತ್ತೆ. ಇದೆಲ್ಲ ಬಹಳ ಕಷ್ಟ, ಒಬ್ಬೊಬ್ಬರಿಗೆ ಬಹಳ ಕಷ್ಟ ಆಗುತ್ತೆ. ಮಾಡ್ಬೇಕು ಸರ್ಕಾರ.
ಶಿಲ್ಪಿಗಳಿಗೆ ವಿಮಾ ವ್ಯವಸ್ಥೆ ಇರ್ಲೇಬೇಕು
ಮೇಡಮ್, ಬಹಳ ಕಷ್ಟ ಇದೆ. ಈಗ ಮೊದಲಿಗೆ ಎಲ್ಲ ನಮ್ ಕೈ ಕೆಲಸನೇ ಮಾಡ್ತಾ ಇದ್ವಿ, ಇತ್ತೀಚೆಗೆ ಸ್ವಲ್ಪ ನಮ್ಗೆ ಅನುಕೂಲ ಆಗುವಂತಹದ್ದು ಮಿಷನರಿ ಸಿಕ್ಕಿದೆ. ಆದ್ರೂ ಬಹಳ ಕಷ್ಟ ಹ್ಯಾಂಡಲ್ ಮಾಡೋದು, ಮೈ ಮೇಲೇನೆ ಹರಿದು ಬಿಡುತ್ತೆ. ಈ ತರ ಎಲ್ಲ ಆಗಿದೆ, ಸಾಕಷ್ಟು ಆಗಿದೆ, ಸಾಕಷ್ಟು ಆಗಿದೆ. ಇದಕ್ಕೆಲ್ಲ ನಾವು ಎಚ್ಚರಿಕೆಯಿಂದ ಮಾಡುವಂತ ಕೆಲಸ ಮೇಡಮ್, ಬಹಳ ಶ್ರಮ, ಬಹಳ ಶ್ರಮ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ಯೂಟ್ಯೂಬ್ ಚಾನಲ್ನಲ್ಲೇ ಪ್ರಪ್ರಥಮ ಬಾರಿಗೆ ಶಿವಾರಪಟ್ಟಣದ ಶಿಲ್ಪಿಗಳ ಕುರಿತು ವಿಡಿಯೋ ಮಾಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಹೀಗೇ ಇರಲಿ ಅಂತ ಕೇಳ್ಕೊಳ್ತೀನಿ. ಒಂದು ಕಲ್ಲಿಗೆ ದೇವರ ರೂಪ ಕೊಡೋದು ಅದು ಸುಲಭದ ಮಾತಲ್ಲ. ಇವರು ಕೇವಲ ಶಿಲ್ಪಿಗಳು ಮಾತ್ರ ಅಲ್ಲ, ನಿಜವಾಗ್ಲೂ ನಮ್ಮ ಸಂಸ್ಕೃತಿಯ ಜೀವಂತ ರೂಪಕರಾಗಿದ್ದಾರೆ. ಈ ಶಿಲ್ಪಿಗಳ ನಾಡಿನ ಮಹತ್ವವನ್ನು ಇನ್ನಷ್ಟು ಜನರಿಗೆ ತಲುಪೋದಿಕ್ಕೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನಾನು ಶಿವಾರಪಟ್ಟಣದ ಶಿಲ್ಪಿಗಳ ಕುರಿತು 3 ಸಂಚಿಕೆಗಳನ್ನು ಮಾಡಿದ್ದೆ. ಅದರಲ್ಲಿ ಮೊದಲನೇ ಸಂಚಿಕೆ ಮತ್ತು ಎರಡನೇ ಸಂಚಿಕೆ ಅಪಾರವಾದಂತಹ ಪ್ರೀತಿಯನ್ನು ಕೊಟ್ಟಿದ್ದೀರಾ, ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನು ಮಾಡಿದ್ದೀರಾ. ನಿಮ್ಮೆಲ್ಲರ ಕಮೆಂಟ್ಗಳು ನನಗೆ ಮತ್ತಷ್ಟು ವಿಡಿಯೋವನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಿದೆ. ಹೀಗೆ ಮತ್ತಷ್ಟು ವಿಡಿಯೋಗಳನ್ನು, ಸಂಸ್ಕೃತಿ, ಕಲೆ, ಇತಿಹಾಸ, ರೈತರ ಬಗ್ಗೆ ಮತ್ತಷ್ಟು ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.